ಸಿ ಈ ಒಂದು ಸಾಂಗಲ್ಲಿ ಒಂದು ಕ್ರಾಫ್ಟ್ ಅನ್ನೋದಿರುತ್ತೆ. Photography, direction, performance, location, technique, ಏನು ಎಕ್ವಿಪ್ಮೆಂಟ್ಸ್ ಎಲ್ಲ ಯೂಸ್ ಮಾಡಿದ್ದಾರೆ, ಇದೆಲ್ಲ ತುಂಬ. ಯಾಕೆಂದರೆ ಒಂದು ಸಾಂಗು ನಾವು ನೋಡೋದಷ್ಟೇ, ಅದ್ರ ಹಿಂದೆ ಎಷ್ಟು ಜನ ಕೆಲಸ ಮಾಡಿರ್ತಾರೆ, ಕಾಸ್ಟ್ಯೂಮ್ನವರು, ಮೇಕಪ್ನವರು, ಆಮೇಲಿಂದ ಪ್ರೊಡಕ್ಷನ್ನವರು, ಪ್ರೊಡಕ್ಷನ್ ಮ್ಯಾನೇಜರ್ಸು. ಯಾಕೆಂದರೆ ಆ ಟೈಮ್ಗೆ ಊಟ, ತಿಂಡಿ, ಕಾಫಿ ಎಲ್ಲ, ಯಾಕೆಂದರೆ ಪ್ರತಿಯೊಬ್ಬರು ಇದು ನಡೆಯೋದೇ ಮೂಡಲ್ಲಿ ಒಂಥರ, ಪ್ರತಿಯೊಬ್ಬರು ಮೂಡು ಚೆನ್ನಾಗಿರಬೇಕು. ಅದನ್ನು ಪ್ರೊಡ್ಯೂಸರ್ ನೋಡ್ಕೊಳ್ಳೋದೇ ಅವರ ಒಂದು ಭಾಳ. ಯಾಕೆಂದರೆ ಒಂದು ಮೂಡ್ ಕೆಟ್ಟೋಗ್ಬಿಟ್ರೆ ಯಾವುದೋ ಒಂದು ಒಳ್ಳೆ ಶಾಟ್ ಬರೋದು ಡೈವರ್ಟ್ ಆಗೋಗ್ಬಿಡುತ್ತೆ. ಆದ್ದರಿಂದ ಇದು ಈ ಪ್ರಯತ್ನ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಲೊಕೇಶನ್ ತುಂಬ ಚೆನ್ನಾಗಿ ಹುಡುಕಿದ್ದಾರೆ. ಪರ್ಫಾರ್ಮೆನ್ಸು ಮೆಚೂರಾಗಿ, ಎಲ್ಲೂ ಓವರ್ ಆಗಿಲ್ದೇ ಆ ಸಾಂಗಿಗೆ ಯಾವ ರೀತಿ ಬೇಕು ಅದರಲ್ಲಿ ಮಾಡಿದ್ದಾರೆ. All the best wishes. ಡೈರೆಕ್ಟ್ರಿಗೂ ಅಷ್ಟೇ, ಡ್ಯಾನ್ಸ್ ಡೈರೆಕ್ಟ್ರಿಗೂ ಅಷ್ಟೇ. ಶಾರ್ಟ್ಸ್ ತೆಗೆಯೋದಾಗಲಿ ಎಲ್ಲೂ ಜರ್ಕಿಲ್ಲ. ಏಕೆಂದರೆ ಇವತ್ತಿನ ದಿವಸದಲ್ಲಿ ನಾನು ಒಂದೊಂದು ಸರಿ ಟಿ ವಿಲಿ ನೋಡ್ತಿರ್ತೀನಿ, ಈ ರ್ಯಾಂಪಿಂಗ್ ಅಂತ ಅವು ಇವು ಬಂದು ಎಲ್ಲ ಜನಕ್ಕೆ ಕನ್ಫ್ಯೂಸ್ ಮಾಡಿಬಿಟ್ಟು ಹಾಡೇ ನೋಡ್ದಂಗೆ ಆಗೋಗ್ಬಿಡುತ್ತೆ. ಆ ಥರ ಯಾವುದೂ ಇಲ್ಲದೇ ನೀಟ್. ಯಾಕೆಂದರೆ ನೀಟಾಗಿ ಯಾವತ್ತು ನಾವು ಪ್ರೆಸೆಂಟೇಷನ್ ಮಾಡ್ತೀವಿ, ಅವೇ ಚೆನ್ನಾಗಿ ಮನಸ್ಸಿಗೆ ಹೋಗಬೇಕು. ಬರೀ ಕಣ್ಣಲ್ಲೇ ಜರ್ಕಾಗೋಗ್ಬಿಟ್ರೆ ಅದು ಹೃದಯಕ್ಕೆ ಹೋಗೋದೇ ಇಲ್ಲ ಶಾರ್ಟ್ಸ್. ಆದ್ದರಿಂದ ಡೈರೆಕ್ಟ್ರ್ ತೆಗೆಯುವಾಗ ಭಾಳ ಅಚ್ಚುಕಟ್ಟಾಗಿ ಯೋಚನೆ ಮಾಡಿ ಆ ಎಮೋಷನ್ ಯಾವ ಥರ ಕ್ಯಾರಿ ಆಗಬೇಕು ಅನ್ನೋದನ್ನು ಮಾಡಿದ್ದಾರೆ. ಇಬ್ಬರೂ ಚೆನ್ನಾಗಿ ಮಾಡಿದ್ದಾರೆ. ಹೀರೋ ಹೀರೋಯಿನ್ ಇಬ್ಬರೂ ಮೆಚೂರಾಗಿ, ಎಲ್ಲೂ ಅವ್ರು ಹೊಸಬ್ರು ಅಂತ ಕಾಣೋದಿಲ್ಲ. ಗದ್ದೆ ಶಾರ್ಟ್ಸ್ ಎಲ್ಲ ಭಾಳ ಚೆನ್ನಾಗಿದೆ, ಡ್ರೋನಲ್ಲಿ ಯೂಸ್ ಮಾಡಿ ತೆಗೆದಿರೋದು. ಇವತ್ತಿನ ದಿನಗಳಲ್ಲಿ ಮೊದಲಿಗೂ ಮ್ಯೂಸಿಕ್ಕು ಇವತ್ತು ಮ್ಯೂಸಿಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಮೊದಲೆಲ್ಲ ಹಾಡುಗಳು ಬಂದಾಗ ಸ್ವಲ್ಪ ಸುಮಾರಾದರೆ ಫಸ್ಟ್ ಹತ್ತನೇ ಅಡಿಗೆ ಅವ್ರಿಗೆ ಇಡಿಸ್ಲಿಲ್ಲ ಅಂದರೆ ಜನ ಎದ್ದೋಗ್ಬಿಡೋರು. ನಾವು ಸಿನಿಮಾಗಳಿಗೆ ಹೋದವರು ಮೇಲ್ಗಡೆ ನಿಂತ್ಕೊಂಡು ನೋಡ್ತಾ ಇದ್ವಿ ಜನ ಜನನ ಎರಡೂವರೆ ಗಂಟೆ ಬಾಗ್ಲಲ್ಲಿ ನಿಂತ್ಕೊಂಡೇ ನೋಡೋದು. ನಾವು ಪಿಕ್ಚರ್ ನೋಡ್ತಿರ್ಲಿಲ್ಲ, ಜನಗಳ ಮುಖ ನೋಡ್ತಾ ಇದ್ವಿ. ಯಾವ್ದು ಇಷ್ಟ ಆಗಿದೆಯೋ ಇವನಿಗೆ, ಯಾವ್ದು ಇಷ್ಟ ಆಗಿಲ್ವೋ, ಏನಾದರೂ ಕಟ್ ಮಾಡಿಬಿಡ್ಬೇಕಾ. ಏಕೆಂದರೆ ಇದು ಮ್ಯಾಥಮೆಟಿಕ್ಸು ಎರಡು ಎರಡು ನಾಲ್ಕು, ಪ್ರಪಂಚದಲ್ಲಿ ಎಲ್ಲೋದ್ರೂ ಎರಡು ಎರಡು ನಾಲ್ಕೇ. ಯಾವುದೇ ಫಿಸಿಕ್ಸ್ದು ಫಾರ್ಮುಲಾ ತಗೊಳ್ಳಿ, ಎಲ್ಲೋದ್ರೂ ವರ್ಲ್ಡಲ್ಲಿ ಒಂದೇ. ಬಟ್ ಇಲ್ಲಿ ಮಾತ್ರ ಯಾವ ಫಾರ್ಮುಲಾನೂ ನಡೆಯಲ್ಲ, ಏನೂ ನಡೆಯಲ್ಲ. ಸೊ ಆವಾಗ ಎದ್ದೋಗ್ಬಿಟ್ರೆ ಪಿಕ್ಚರ್ ಡಬ್ಬ ಅಂತ.
ಕ್ಲೀನಾಗಿ ಹೇಳ್ಬಿಡೋರು, ಅದು ಅಷ್ಟು ಕರೆಕ್ಟಾಗಿ ಹೇಳೋರು. ಅಂದರೆ ಹಾಡುಗಳು ಅಷ್ಟು ಭಾಳ ಇಂಪಾರ್ಟೆಂಟು ಸಿನಿಮಾಗೆ. ನೀವು ರಾಜ್ಕುಮಾರ್ ಪಿಕ್ಚರ್ಗಳು ಇವತ್ತು ನೋಡಿ, ಎಂತೆಂಥ ಹಾಡು ಇವತ್ತಿಗೂ ಟಿ ವಿಲಿ ಬರ್ತಾಯಿದ್ರೆ ಆ ಹಾಡು ನೋಡ್ತಾ ಇದ್ದರೆ ಎಷ್ಟು ಬೇಕಾದ್ರೂ ನೋಡಬೇಕು ಅನಿಸುತ್ತೆ. ವಿಷ್ಣುವರ್ಧನ್ ಆಗಿರ್ಬೋದು, ಅಂಬರೀಷ್ ಅವ್ರದ್ದಾಗಿರ್ಬೋದು, ಶಂಕರ್ನಾಗ್ದಾಗಿರ್ಬೋದು, ಬೇಕಾದಷ್ಟು ನಮ್ಮ ಈವನ್ ಪುನೀತ್ ರಾಜ್ಕುಮಾರ್ ಅವ್ರದ್ದು ಹಾಡು ಹಾಡುಗಳು ಪಿಕ್ಚರ್ಗಳಲ್ಲಿ, ಇವತ್ತು ಅಷ್ಟೇ ಉಪೇಂದ್ರ ಅವ್ರ ಹಾಡುಗಳು ಎಲ್ಲ ಪ್ರತಿಯೊಬ್ಬರೂ ಅವರ ಒಂದು ಕೆರಿಯರ್ನಲ್ಲಿ ಹಾಡುಗಳು ಭಾಳ ಮುಖ್ಯ ಆಗುತ್ತೆ. ಯಾಕೆಂದರೆ ನಮ್ಮ ಇಂಡಿಯನ್ ಸ್ಕ್ರೀನ್ನಲ್ಲಿ ಹಾಡಿಲ್ಲದೆ ಇದ್ದರೆ ಸಿನಿಮಾ ಒಂದು ಪೂರ್ಣ ಆಗೋದಿಲ್ಲ. ಅದು ಒಂಥರ ಆಡಿಯನ್ಸ್ಗೆ ಆ ಹಾಡುಗಳು ಕೇಳಬೇಕು, ನೋಡಬೇಕು, ಮನ್ಸಿಗೆ ತಗೋಬೇಕು, ಹೃದಯಕ್ಕೆ ತಗೋಬೇಕು. ಅದು ಭಾಳ ಮುಖ್ಯವಾಗಿ ಹಾಡು ಮೇಲೆ ತುಂಬ ಕಾನ್ಸಂಟ್ರೇಟ್ ಮಾಡ್ತೀವಿ. ಈಗ ಪುಟ್ಟಣ್ಣ ಅವ್ರ ಪಿಕ್ಚರು ನೋಡಿದ್ರೆ ನಿಮಗೆಲ್ಲ ಹಾಡುಗಳು ಒಂದೊಂದು ಹಾಡು ಒಂದೊಂದು ಹಾಡು ಒಂದೊಂದು ಥರ. ಸಿದ್ಧಲಿಂಗಯ್ಯನವರು ಅವ್ರ ಪಿಕ್ಚರ್ ಹಾಡುಗಳು ನೋಡಿ, ಈ ಥರ ಬೇಕಾದಷ್ಟು ಜನ ಬೇಕಾದಷ್ಟು ಪ್ರಯತ್ನಗಳು ಮಾಡಿದ್ದಾರೆ. ಅದರಲ್ಲಿ ನಾನು ಬೇಕಾದಷ್ಟು ಪ್ರಯತ್ನಗಳು ಮಾಡಿದ್ದೀನಿ. ಹಾಡು ಅನ್ನೋದು ನಾವು ನಾನು ಹಂಸಲೇಖ ನಮ್ಮ ಕಾಂಬಿನೇಷನ್ ಒಂದು ಇಪ್ಪತ್ತೈದು ಹಾಡು ಎವರ್ ಗ್ರೀನ್ ಅದು ಬಂದಿದೆ ಅಂತ ಜನ ಹೇಳ್ತಾ ಇದ್ದಾರೆ. ನಮಗೂ ಅದು ಖುಷಿ. ಮೊನ್ನೆ ನಾನು ಯಾವುದೋ ಇದು ನೋಡ್ಬೇಕಾದ್ರೆ ನಮ್ಮ ಬಣ್ಣ ಬಣ್ಣ ಸಾಂಗ್ನ ಯಾರೋ ಇಟಾಲಿಯಿಂದ ಹಾಡ್ಬಿಟ್ಟು ಇಟಾಲಿಯನ್ ನನಗೆ ಕಳಿಸಿದ್ಲು. ಇನ್ಯಾವುದೋ ಒಂದು ಹಾಡು ಸ್ವಾತಿ ಮುತ್ತಿನ ಮಳೆ ಯಾರೋ ಅಮೇರಿಕನ್ ಹಾಡಿ ನನಗೆ ಕಳಿಸಿದ್ಲು. ಸೊ ಹೀಗೆ ಆ ಹಾಡು ಮಾಡೋದಿದೆಯಲ್ಲ, ತುಂಬ ಒಂದು ಅದ್ಭುತ ಸಾಧನೆ. ಸುಮ್ಮನೆ ಒಂದೆರಡು ತಮಾಷೆಗೆ ಹೇಳ್ತೀನಿ. ನಾನು ಹಂಸಲೇಖ ಹಾಡು ಕಂಪೋಸಿಂಗಿಗೆ ಮುತ್ತಿನ ಹಾರ ಬಣ್ಣದ ಗೆಜ್ಜೆ ಎರಡು ಒಟ್ಟಿಗೆ ಮಾಡ್ತಾಯಿದ್ವಿ. ಸರಿ, ಹಿಂಗೆ ಕಂಪೋಸ್ ಮಾಡ್ತಾ ಮಾಡ್ತಾ ಯಾಕೋ ಇಲ್ಲಿ ಮೈಸೂರಲ್ಲಿ ಅಲ್ಲ ಬೆಂಗಳೂರಲ್ಲಿ ಕೂತಿದ್ವಿ, ಸರಿ ಇಲ್ಲ ಸರ್ ಹೋಗೋಣ ಬನ್ನಿ ಅಂತ ಸುಮ್ಮನೆ ಡೆಲ್ಲಿಗೆ ಟಿಕೆಟ್ ತೊಗೊಂಡ್ವಿ. ಸೊ ಡೆಲ್ಲಿಯಿಂದ ತಾಜ್ ಮಹಲ್ ಹೋದ್ವಿ. ಒಂದು ಲವ್ ಸಾಂಗ್ ಬರಿಬೇಕು ಅಂತ ಹೇಳಿದ್ರಲ್ಲ, ನೋಡಿ ಇಲ್ಲಿ ತಾಜ್ ಮಹಲ್ ಲವ್ವೇ ಇರೋದಿದು, ಇಲ್ಲಿ ಕರ್ಕೊಂಬಂದಿದ್ವಿ. ಸಾರ್ ನೀವೇನು ಸರ್, ನನ್ನ ಹೆಂಡ್ತಿಗೆ ಪ್ರಾಮಿಸ್ ಮಾಡಿದ್ದೆ ನಾನು ತಾಜ್ ಮಹಲಿಗೆ ಬಂದರೆ ನಿನ್ನ ಜೊತೆನೇ ಬರ್ತೀನಿ ಅಂತ, ನಿಮಗೆ ನೀವು ಕರ್ಕೊಂಬಂದ್ಬಿಟ್ಟಿದ್ದೀರಲ್ಲ ಅಂತ. ಸೊ ಅಲ್ಲಿಂದ ಕಾಶ್ಮೀರಿಗೆ ಹೋದ್ವಿ, ಅಲ್ಲೊಂದು ಸಾಂಗ್ ಕಂಪೋಸ್ ಮಾಡಿದ್ವಿ. ಅಲ್ಲಿಂದ ಬಂದ್ವಿ. ಸರಿ, ಬಣ್ಣದ ಗೆಜ್ಜೆದು ಎರಡು ಹಾಡು, ಒಂದು ಸ್ವಾತಿ ಮುತ್ತಿನ ಮಳೆ ಮತ್ತು ಇನ್ನೊಂದು ಕುಲು ಮನಾಲಿದು ಒಂದು ಹಾಡು, ಎರಡು ಹಾಡು ಅಲ್ಲಿ ಕಂಪೋಸ್ ಮಾಡ್ಕೊಂಬಂದು ಮೈಸೂರಲ್ಲಿ ಮುತ್ತಿನ ಹಾರಾಗೆ ಒಂದು ಕೊಡಗಿನ ಹಾಡು ಮಾಡಬೇಕಾಗಿತ್ತು. ಸರ್ ಕೊಡಗಿಗೆ ಹೋಗಿ ಕೂತ್ಕೊಳ್ಳೋಣ ಬನ್ನಿ ಅಂತ ಹೇಳಿ ಅಲ್ಲಿಗೆ ಹೋದ್ವಿ. ನಾಲ್ಕು ದಿವಸ ಅಲ್ಲೇ ಊಟ ಮಾಡಿಕೊಂಡು ಮಳೆಯಲ್ಲಿ ಯಾರ್ಯಾರ್ದೋ ಮನೆಗೆ ಹೋಗಿ ಅಲ್ಲೇನಾದರೂ ಒಂದು ವರ್ಡ್ ಸಿಗುತ್ತಾ, ಆ ಊರಿಂದ ಯಾವ್ದಾದ್ರು ಹಾಡು ಸಿಗುತ್ತಾ, ಹೀಗೆ ಒಂದೊಂದೇ ಒಂದೊಂದೇ ತೆಗೆದು ಅದರಲ್ಲಿ ಮಡಿಕೇರಿ ಸಿಪಾಯಿ ಹಾಡು ಮಾಡಿದ್ವಿ. ಅದು ಎಷ್ಟು ಗ್ರೀನ್ ಗ್ರೇಟೆಸ್ಟ್ ಸಾಂಗ್ ಆಯಿತು ಅಂದರೆ, ಒಂದು ದಿವಸ ರಾತ್ರಿ ಒಂದು ಗಂಟೆಗೆ ನನ್ನ ಫೋನ್ ಹೊಡ್ಕೋತಾ ಇದೆ ಹೊಡ್ಕೋತಾ ಇದೆ, ಯಾರು ಇಷ್ಟೊತ್ತಲ್ಲಿ ಫೋನ್ ಮಾಡ್ತಿದ್ದಾರೆ? ಯಾಕಂದರೆ ರಾತ್ರಿ ಹೊತ್ತು ಫೋನ್ ತೆಗೆಯೋದು ಸ್ವಲ್ಪ ಹೆದರಿಕೆ, ಏನೋ ಬ್ಯಾಡ್ ನ್ಯೂಸ್ ಬರುತ್ತಾ ಏನಂತ. ತೆಗೆದು ನೋಡಿದ್ರೆ ಬಾಲ್ ಸುಬ್ರಹ್ಮಣ್ಯಂ ಅಮೇರಿಕಾದಿಂದ ನನಗೆ, ಓ ఏంಟಯ್ಯ నువ్వు ಅಂದರೆ ನನಗೆ ತೆಲುಗಲ್ಲೇ ಮಾತಾಡ್ಸೋದು. ನಿನ್ನ ಹಾಡನ್ನ ನಾನು ಆ ಮಡಿಕೇರಿ ಸಿಪಾಯಿನ ಎರಡು ಸರಿ ಹಾಡಿದೆ ಅಮೇರಿಕಾದಲ್ಲಿ, ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಇನ್ನೂ ನಾಲ್ಕು ಸರಿ ಹಾಡಬೇಕಾಗುತ್ತೆ, ಏನು ಸಾಂಗ್ ಮಾಡಿದ್ದೀರಾ, thank you ಅಂತ ಹೇಳಿದ್ರು. ಹೀಗೆ ಹಾಡುಗಳು ಅದ್ಭುತಗಳು ಮಾಡಿದೆ. ಈಗ ರಾಜ್ ಕಪೂರ್ ಅವ್ರ ಪಿಕ್ಚರ್ ಹಾಡುಗಳು ನೋಡಿ ಇವತ್ತಿಗೂ ಎಲ್ಲೋ ನಾವು ಅಂದ್ಕೊಂಡು ಹೋಗ್ತಿದ್ರು ಜೀನಾಯ ಮರ್ನಾಯ ಇಸ್ಕೆ ಸಿವ ಜಾನಾ ಕಹಾ ಅಂತೀವಿ. ಆದರೆ ಆ ಹಾಡು ಲೈಫಲ್ಲೂ ಕೆಲವು ಹಾಡುಗಳು ನನಗೆ ಜನಾರ್ದನ್ ರೆಡ್ಡಿಯವರು ಸಿಕ್ಕಿದ್ರು, ನನಗೆ ಭಾಳ ಸ್ನೇಹಿತರು. ಬಾಬು ನಿಮ್ಗೊಂದು thanks ಹೇಳಬೇಕು ಅಂದರು. ನಾನು ಏನು ಇವರು ನನಗೇನು ಅಂತ ಇದಿಲ್ವಲ್ಲ ಅಂತ. ನಿಮ್ಮದೊಂದು ಈ ಭೂಮಿ ಬಣ್ಣದ ಬುಗುರಿ ಹಾಡಿದೆಯಲ್ಲ, ಆ ಹಾಡು ನನಗೆ ನಾನು ಜೈಲಲ್ಲಿ ಇದ್ದಷ್ಟು ದಿವಸ ಅದನ್ನು ಬೆಳಿಗ್ಗೆ ಮಧ್ಯಾಹ್ನ ಸಾಯಂಕಾಲ ಮೂರು ಸರಿ ಕೇಳ್ತಾಯಿದ್ದೆ. ಏನು ಸಾಂಗು ಮಾರಾಯರೆ, ಆ ಸಾಂಗ್ ಕೇಳಿದ್ರೆ ನನಗೆ ಲೈಫ್ ಮತ್ತೆ ಬಂದ್ಬಿಡೋದು ಅಂತ. ಅದು ನಾನು ಹಂಸಲೇಖ ಸುಮ್ಮನೆ ಹಿಂಗೆ ಕಾರಲ್ಲಿ ಹೋಗ್ತಾನೆ, ಸ್ಟುಡಿಯೋಗೆ ಹೋಗ್ತಾನೆ ರೆಕಾರ್ಡ್ ಮಾಡ್ಬೋಣ. ರೆಕಾರ್ಡಿಂಗಿಗೆ ಬಾಲಸುಬ್ರಹ್ಮಣ್ಯಂ ಬಂದ್ಬಿಟ್ಟಿದ್ದಾರೆ, ಇನ್ನೂ ಟ್ಯೂನ್ ರೆಡಿ ಇಲ್ಲ, ಲಿರಿಕ್ಸ್ ರೆಡಿ ಇಲ್ಲ. ಸರಿ ನಡೀರಿ ಅಂತೇಳಿ ಹಾಗೆ ರೋಡಲ್ಲೇ ಕಂಪೋಸ್ ಮಾಡ್ಕೊಂಡು ಹೋದ್ವಿ. ಆಯಿತು, ಬಾಲಸುಬ್ರಹ್ಮಣ್ಯಂ ಬಂದರು, ಅವ್ರಿಗೆಲ್ಲ ಕೊಡಬೇಕು, ನಮ್ಮ ಹತ್ರ ಲಿರಿಕ್ಸೇ ರೆಡಿ ಇಲ್ಲ. ಸರಿ, ಅವ್ರಿಗೆ ಯಾವುದೋ ಒಂದು ಬೇರೆ ಹಾಡಿಂದು ಮಿಕ್ಸ್ ಮಿಕ್ಸಿಂಗ್ ಇತ್ತು, ನೀವು ಮಾಡ್ತಾಯಿರಿ ನಾವು ಬರ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲಿ ಕೂತ್ಕೊಂಡು ಅಲ್ಲಿ ಬಾತ್ರೂಮ್ ಹತ್ರ ಇಬ್ಬರು ಅವಸ್ಕೊಂಡು, ಯಾಕಂದರೆ ಸಿಂಗರ್ ಬಂದುಬಿಟ್ಟಿದ್ದಾರೆ, ಲಿರಿಕ್ಸ್ ರೆಡಿ ಇಲ್ಲ ಅಂದರೆ ನಮ್ಮನ್ನು ಅಡ್ಕಸಿಬುಗಳು ಅಂದ್ಬಿಡ್ತಾರೆ. ಸೊ ಅರ್ಜೆಂಟ್ ಅರ್ಜೆಂಟಾಗಿ ಕೊನೆಗೆ ನಾನು ಹಂಸಲೇಖ ಅವ್ರಿಗೆ ಹೇಳಿದೆ, ಏನೋ ಒಂದು ಬುಗುರಿ ಮೇಲೆ ಬರೆದು ಬಿಡಿ ಸರ್, ಕಲರ್ ಬುಗುರಿ ತಿರುಗ್ತಾ ಇರುತ್ತೆ, ನಿಲ್ಸೋದು, ಇದೇ ಹಾಡು ಸರ್ ಅಂತ ಹೇಳಿ ಟಕಾರ್ ಅಂತ ಬರೆದ್ರು. ಆ ಹಾಡು ಏಳನೇ ಕ್ಲಾಸ್ ಪುಸ್ತಕದಲ್ಲಿ ಇವತ್ತಿಗೂ ಪಾಠ ಆಗಿದೆ. ಯಾಕೆಂದರೆ ಸಿನಿಮಾದವ್ರನ್ನ ಒಂಥರ ಈ ಇದರಲ್ಲಿ ದೂರ ಇಡ್ತಾರೆ, ನಮ್ಮ ಹಾಡುಗಳನ್ನೆಲ್ಲ ಅವರು ಅಷ್ಟು ಏನು ಇದೇನು ಇದ್ರ ಥರ ದಾರಾ ಬೇಂದ್ರೆಯವ್ರ ಥರ ಇಲ್ಲ, ಅವ್ರ ಥರ ಇಲ್ಲ, ಇವ್ರ ಥರ ಇಲ್ಲ ಅಂತ. ಬಟ್ ಆ ಸಾಂಗ್ನ ಏಳನೇ ಕ್ಲಾಸ್ ಪುಸ್ತಕದಲ್ಲಿ ಇಟ್ಟಿದ್ದಾರೆ, ನಮಗೆ ಅದು ಒಂದು ದೊಡ್ಡ ಕ್ರೆಡಿಟು. ಹಾಗೆ ಪ್ರತಿಯೊಂದು ಸಾಂಗು ಎಲ್ಲಿ ಏನಾಗುತ್ತೋ ಗೊತ್ತಿಲ್ಲ, ನಮ್ಮ ಪ್ರಯತ್ನ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ತ್ರೀ ಹಂಡ್ರೆಡ್ ಪರ್ಸೆಂಟ್ ಆ ಹಾಡಿಗೆ ಪ್ರಯತ್ನ ಇರಬೇಕು. ನಾವು ಹೋಲ್ ಸೋಲ್ ಹಾರ್ಟ್ ಎಲ್ಲ ಕೊಟ್ಬಿಡ್ಬೇಕು ಅದಕ್ಕೆ. ಆಮೇಲೆ ಬಿಟ್ಟಿದ್ದು ಆಡಿಟೋರಿಯಮ್ಮಲ್ಲಿ ಜನ, ಅದಕ್ಕೂ ಆ ಜನಕ್ಕೆ ತುಂಬ ಒಂದು ಅಭಿಮಾನ ಕನ್ನಡದ ಮೇಲೆ, ಆಮೇಲೆ ಒಂದು ಒಳ್ಳೆಯ ಅಭಿರುಚಿ ಇರಬೇಕು. ಈ ಥರ ಇದ್ದಾಗ ಹಾಡುಗಳು ಹಿಟ್ಟಾಗೋಗ್ಬಿಡುತ್ತೆ. ಹಿಟ್ಟಾಯಿತು ಅಂದರೆ ಎಲ್ಲಿಗೋ ಹೋಗ್ಬಿಡುತ್ತೆ. ಈ ಡೈರೆಕ್ಟ್ರು ಪ್ರೊಡ್ಯೂಸರ್ ಅನ್ನೋದು ಇದ್ದೇ ಇದೆಯಲ್ಲ, ಇದು ಗಂಡ ಹೆಂಡ್ತಿ ಥರ. ಯಾವಾಗಲೂ ಬೆಳಿಗ್ಗೆ ಜಗಳ ಆಡ್ತೀವಿ, ರಾತ್ರಿ ಒಂದಾಗ್ತಾರೆ ಅಂತ ಹೇಳ್ತಾರಲ್ಲ, ಹಾಗೆ ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ರೂ ನಾನು ಅದಕ್ಕೆ ಫಸ್ಟ್ ಎರಡು ಪಿಕ್ಚರು ಡೈರೆಕ್ಟ್ ಮಾಡ್ತಾಯಿದ್ದೆ. ನನಗೆ ಈ ಜಗಳಗಳು ತಡೆಯೋಕ್ಕಾಗಲಿಲ್ಲ.
ಸರಿ, ಆವತ್ತಿಂದ ಡಿಸೈಡ್ ಮಾಡಿಬಿಟ್ರೆ, ಮಾಡಿದ್ರೆ ಪ್ರೊಡ್ಯೂಸ್ಡ್ ಆ್ಯಂಡ್ ಡೈರೆಕ್ಟೆಡ್ ಬೈನೇ ಮಾಡಬೇಕು, ಇಲ್ದಿದ್ರೆ ಡೈರೆಕ್ಟೇ ಮಾಡಬಾರ್ದು, ಬೇಡ ಈ ಕೆಲಸ, ದಿನ ಜಗಳ ಆಡೋದು ಯಾರು ಈ ಪ್ರೊಡ್ಯೂಸರ್ ಕೈಲಿ ಅಂತ. ಅದು ಈ ಥರ ನನಗೆ ಹೆಲಿಕಾಪ್ಟರ್ ಅಂತ ಹೇಳ್ಬಿಟ್ಟು ಒಂದು ಕಾರ್ ತಂದುಬಿಟ್ಟಿದ್ದಾರೆ. ಏನು ರೀ ಹೆಲಿಕಾಪ್ಟರ್ ಏನು ರೀ, ಕಾರ್ ಏನ್ರಿ ಅಂದರೆ, ಸರ್ ಇದೇ ಸರ್ ಇದು, ಅಲ್ಲ ರೀ ಹೆಲಿಕಾಪ್ಟರ್ ನಾನು ಹೇಳಿದ್ದು ಕಾರ್ ತಂದುಬಿಟ್ಟಿದ್ದಾರೆ, ಇದರಲ್ಲೇ ತೆಗೀರಿ ಅಂತಾರೆ. ಹೆಂಗೆ ತೆಗಿಯೋದು? ಈ ಥರದ್ದೆಲ್ಲ ಹಲವಾರು ಇನ್ಸಿಡೆಂಟ್ಗಳು. ಕೊನೆಗೆ ದೇವ್ರ ದಯೆಯಿಂದ ನಾನೇ ಪ್ರೊಡ್ಯೂಸರ್ ಆದೆ. ಮುತ್ತಿನಾರ ಬಂಧನ ಅಂತ ಚಿತ್ರಗಳನ್ನೆಲ್ಲ ನಾನೇ ಪ್ರೊಡ್ಯೂಸ್ ಮಾಡಿದೆ. ನನಗೆ ಹೆಂಗೆ ಬೇಕು ಹಂಗೆ ತೆಗಿತಾ ಇದ್ದೆ, ಯಾರನ್ನೂ ನಾನು ಕೇಳ್ತಾನೆ ಇರಲಿಲ್ಲ. ಕಾಶ್ಮೀರ್ಗೆ ಹೋಗ್ಬೇಕು ಅಂದರೆ ಕಾಶ್ಮೀರ್ಗೆ ಹೋಗ್ತಿದ್ದೆ, ಡೆಸರ್ಟ್ಗೆ ಹೋಗ್ಬೇಕು ಅಂದರೆ ಡೆಸರ್ಟ್ಗೆ ಹೋಗ್ತಿದ್ದೆ, ಎರಡು ಸಾವಿರ ಜನ ಬೇಕು ಅಂದರೆ ಎರಡು ಸಾವಿರ ಜನನ ಶೂಟಿಂಗಿಗೆ ಯೂಸ್ ಮಾಡ್ತಾಯಿದ್ದೆ. ದೇವರು ಅದೆಲ್ಲ. ಆಮೇಲೆ ಅಭಿಮಾನಿಗಳೂ ನಮಗೆ, ಕನ್ನಡ ಪ್ರೇಕ್ಷಕರೂ ನಾನು ತೆಗೆದ ಚಿತ್ರಗಳಿಗೆ ಒಂದು ಸಪೋರ್ಟ್ ಕೊಟ್ಟು ಆ ಥರ ಬೆಳೆಸಿದ್ರು. ಆದ್ದರಿಂದ ಪ್ರತಿಯೊಬ್ಬರು ಆ ಒಂದು ಆ್ಯಂಬಿಷನ್ ಇಟ್ಕೊಳ್ಳೇಬೇಕು. ಆ್ಯಂಬಿಷನ್ ಇಟ್ಕೊಂಡು ನಾವು ಇದನ್ನು ಮಾಡ್ತೀವಿ ಅಂತ ಹೇಳಿದ್ರೆ ಖಂಡಿತ ಹಾಗೆ ಆಗುತ್ತೆ. ಆದ್ದರಿಂದ ಹೀರೋ ಹೀರೋಯಿನ್ಗಳು, ಡೈರೆಕ್ಟ್ರು ಎಲ್ಲರೂ ಒಂದು ಸಹೃದಯದಿಂದ ಗಟ್ಟಿ ಮನಸ್ಸಲ್ಲಿ ಒಲಿಂಪಿಕ್ ಮೆಡಲ್ ಹೊಡೆದೇ ಹೊಡಿತೀವಿ ಅಂತಲೇ ಪ್ರಯತ್ನ ಪಡಬೇಕು. ಅಂದರೆ ವಿನೀಶ್ ಪೊಗಾತ್ಗೆ ಆದಂಗೆ ಆದಂಗೆ ಆದರೂ ಏನೂ ಮಾಡೋಕ್ಕಾಗಲ್ಲ, ಅದು ನಮ್ಮ ಅದೃಷ್ಟನೇ. ಕೊನೆ ಮೂಮೆಂಟಲ್ಲಿ ಸಿಲ್ವರಿಗೆ ಬಂದು ಗೋಲ್ಡಲ್ಲಿ ಮಿಸ್ ಹೊಡೆದು ಬಿಡುತ್ತಲ್ಲ, ಹಾಗಾಗುತ್ತೆ, ಮಿಸ್ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಅದಕ್ಕೆ ರೆಡಿ ಇರ್ಬೇಕು ನಾವು. ಯಾಕಂದರೆ ಇದೊಂಥರ ವಾರ್ ಇದ್ದಂಗೆ, ಸಿನಿಮಾ ಅನ್ನೋದು ಒಂದು ವಾರ್. ಅದನ್ನು ಗೆದ್ದಾಗ ಇರೋ ಸುಖನೇ ಬೇರೆ, ಸೋತಾಗ ಹೃದಯನ ಕಳ್ಕೊಬಾರ್ದು, ಮತ್ತೆ ಫೈಟ್ ಮಾಡಿ ಮತ್ತೆ ಗೆಲ್ಲಬೇಕು. ಈ ಸರ್ಕಲ್ಲೇ ಸಿನಿಮಾ. ಸೊ ಸನತ್ ಕುಮಾರ್ ಅವರೇ, ಇದು ನಾಲ್ಕು ಭಾಷೆಯಲ್ಲೂ ಮಾಡಿದ್ದೀರಾ, ದೇವರು ಒಳ್ಳೇದು ಮಾಡಲಿ. ನಿಮ್ಮಿಂದ ಒಂದು ಹತ್ತು ಕುಟುಂಬ ಊಟ ಮಾಡುತ್ತೆ, ಅದು ಖುಷಿ ನನಗೆ. ಇನ್ನೂ ಚಿತ್ರಗಳು ಮಾಡಿ, ನಮ್ಮದೆಲ್ಲ ಏನು ಸಹಾಯಗಳು ಬೇಕು ನಾವು ಬನ್ನಿ ಕೇಳಿ, ನಾವು ಖಂಡಿತ ನಿಮಗೆ ಸಹಾಯ ಮಾಡ್ತೀವಿ. ಚಿತ್ರಗಳು ಮಾಡ್ತಾಯಿರಿ, ಯಾಕೆಂದರೆ ಒಂದನ್ನು ನಿಲ್ಲಿಸಬೇಡಿ. ರಾಜ್ ಕಪೂರ್ ಅವ್ರದ್ದು ಮೇರಾ ನಾಮ್ ಜೋಕರ್ ಆದ ತಕ್ಷಣ ಮನೆಗೆ ಹೊರಟೋಗ್ಬೇಕು ಅಂತಿದ್ರು ಊರಿಗೆ, ಪಂಜಾಬ್ಗೆ. ಇರಲಿ ಅಂದ್ಬಿಟ್ಟು ಒಂದು ಬಾಬಿ ಮಾಡಿದ್ರು, ಕೋಟ್ಯಾಂತರ ಬಂದ್ಬಿಡ್ತು. ಹಾಗೆ ಪ್ರತಿಯೊಬ್ಬ ನಿರ್ದೇಶಕನಿಗೂ ನಿರ್ಮಾಪಕನಿಗೂ ಈ ಪರೀಕ್ಷೆ ನಡೆದೇ ನಡೆಯುತ್ತೆ. ಈ ಪರೀಕ್ಷೆಯಲ್ಲಿ ಚಿನ್ನ ಆ ಬೆಂಕಿಲಿ ಬೆಂದು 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 ಚಿನ್ನ ಆಗುತ್ತಲ್ಲ, ಹಾಗೆ ಒಬ್ಬ ಪ್ರೊಡ್ಯೂಸರು ಡೈರೆಕ್ಟ್ರು ಅದನ್ನು ನಾವು ಪ್ರಯತ್ನ ಪಡ್ತಾನೆ ಇರಬೇಕು, ಆ ಚಿನ್ನದಲ್ಲಿ ಬೇಯ್ತಾನೆ ಇರಬೇಕು, ಒಳ್ಳೆ ಆರ್ನಮೆಂಟ್ ಆಗಬೇಕು. ಕೆಲವು ಕಡೆ ದೇವಸ್ಥಾನಕ್ಕೆ ಹೋಗ್ಬೋದು, ಕೆಲವು ಕಡೆ ಒಳ್ಳೆ ಹೆಣ್ಣಿಗೆ ಹೋಗ್ಬೋದು, ಒಳ್ಳೆ ಮನೆಗೆ ಹೋಗ್ಬೋದು ಚಿನ್ನ. ಆದ್ದರಿಂದ ಸಿನಿಮಾನೂ ಹಾಗೆ ಒಂದು ಒಳ್ಳೆ ಮನೆಗೂ ಹೋಗ್ಬೋದು, ಒಳ್ಳೆ ಹೆಸರು ತಂದುಕೊಡುತ್ತೆ. ಆಮೇಲೆ ಅದರಷ್ಟು ಖುಷಿ, ಇನ್ನು ಹತ್ತು ವರ್ಷ ಆದರೂ ನೀವು ಒಂದು ಸಿನಿಮಾ ನೀವು ಚೆನ್ನಾಗಾಗಿರೋದು ನೋಡಿದ್ರೆ ಅದ್ರದ್ದು ಸಂತೋಷ ಆತ್ಮಕ್ಕೆ ದೇಹಕ್ಕೆ ಸಿಗುವ ಸಂತೋಷನೇ ಬೇರೆ. ಆಲ್ the best, ದೇವ್ರು ಒಳ್ಳೇದು ಮಾಡಲಿ. ಈ ಥರ ಇನ್ನೂ ಇವತ್ತಿನ ಕನ್ನಡ ಚಿತ್ರರಂಗದಲ್ಲಿ ಇನ್ನೂ ಹೆಚ್ಚಿನ ಚಿತ್ರಗಳಾಗಿ ಒಳ್ಳೆಯ ಒಂದು ಅವಕಾಶ ಹೊಸಬ್ರಿಗೂ ಸಿಕ್ಕಬೇಕು. ಯಾಕೆಂದರೆ ಹೊಸಬ್ರು ಬಂದ್ರೇ ಹೊಸ ನೀರು ಬರ್ತಾ ಇರಬೇಕು, ಬರೀ ಹಳೆ ನೀರಿದ್ರೆ ಆಗೋದಿಲ್ಲ ಅಂಥೇಳಿ all the best wishes. Thank you. ನಾನು ಕರೆಸಿ ಎರಡು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ.
Sir, thank you sir, thank you very much.